ನಮಸ್ತೆ ಎಲ್ರಿಗೂ. ಎಸ್, ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಅಕ್ಟೋಬರ್ ಹದಿನೆಂಟರವರೆಗೆ ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ದಸರಾ ರಜೆ ವಿಸ್ತರಣೆ ಮಾಡಿದ್ದಾರೆ. ಏನು ಅಂತ ನೋಡೋದಾದ್ರೆ, ಜಾತಿ ಗಣತಿ ಕಾರ್ಯ ಪೂ ಪೂರ್ಣಗೊಳ್ಳದ ಕಾರಣ ಒಂದು ಕರ್ನಾಟಕ ಸರ್ಕಾರ ಒಂದು ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ. ಶಾಲೆಗಳ ದಸರಾ ರಜೆಯನ್ನು ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಿಸಿದೆ. ಇನ್ನು ಈ ಹಿಂದೆ ಅಕ್ಟೋಬರ್ ಏಳಕ್ಕೆ ಮುಕ್ತಾಯವಾಗಬೇಕಿದ್ದ ರಜೆ, ಅಂದ್ರೆ ಇವತ್ತಿಗೆ ಅದು ಕ್ಲೋಸ್ ಆಗಬೇಕಿತ್ತು, ಅದನ್ನು ವಿಸ್ತರಿಸಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮಾಹಿತಿ ನೀಡಿದ್ದಾರೆ. ಶಿಕ್ಷಕರು ಜಾತಿ ಗಣತಿ ಸಮೀಕ್ಷೆಯಲ್ಲಿ ತೊಡಗಿರುವ ಕಾರಣ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಈ ಒಂದು ವಿಡಿಯೋ ಹೈಲೈಟ್ಸ್ ನೋಡೋದಾದ್ರೆ, ಕರ್ನಾಟಕ ಸರ್ಕಾರವು ಸರ್ಕಾರಿ ಹಾಗೂ ಒಂದು ಅನುದಾನಿತ ಶಾಲೆಗಳ ದಸರಾ ರಜೆಯನ್ನು ವಿಸ್ತರಣೆ ಮಾಡಿದೆ. ಪ್ರೈವೇಟ್ ಶಾಲೆಗಳಿಗೆ ಏನ್ ಆಯಾ ರೂಲ್ಸ್ ಇದೆ ಅದು ನಾರ್ಮಲ್ ಆಗಿ ಶಾಲೆಗಳು ಪ್ರಾರಂಭ ಆಗುತ್ತೆ. ಜಾತಿ ಗಣತಿ ದಿನಾಂಕ ವಿಸ್ತರಣೆಯಾದ ಕಾರಣ ಶಾಲೆಗಳಿಗೆ ರಜಾ ಹೆಚ್ಚುವರಿ ಮಾಡಿದ್ದಾರೆ. ಇನ್ನು ದೀಪಾವಳಿ ಹಬ್ಬ ಒಂದು ಮುಗಿದ ತಕ್ಷಣ ಸ್ಕೂಲ್ನ ಶುರು ಮಾಡ್ತೀವಿ, ಪುನರಾರಂಭ ಆಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಜಾತಿ ಗಣತಿ ದಿನಾಂಕ ವಿಸ್ತರಣೆಯಾದ ಹಿನ್ನೆಲೆ ಕರ್ನಾಟಕ ಸರ್ಕಾರ ಒಂದು ದಸರಾ ರಜೆಯನ್ನ ಕೂಡ ವಿಸ್ತರಣೆ ಮಾಡಿದೆ. ಏಳರಿಂದ ಒಂದು ಏಳನೇ ತಾರೀಕು ಎಂಡ್ ಆಗ್ಬೇಕಿತ್ತು, ಅದನ್ನ ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಣೆ ಮಾಡಲಾಗಿದೆ. ಅಂದ್ರೆ ಇನ್ನು ಶಾಲೆಗಳು ಮತ್ತೆ ಪುನರಾರಂಭ ಆಗೋದೇ ಅಕ್ಟೋಬರ್ ಅಕ್ಟೋಬರ್ ಇಪ್ಪತ್ತ್ ಮೂರಕ್ಕೆ. ಈ ಬಗ್ಗೆ ಒಂದು ಸುದ್ದಿಗೋಷ್ಠಿ ನಡೆಸಿ ಸ್ವತಃ ಸಿದ್ದರಾಮಯ್ಯನವರೇ ಈ ಒಂದು ಅಪ್ಡೇಟ್ ನ ನೀಡ್ತಾರೆ. ಓಕೆನಾ? ಸೊ ಈ ಜಾತಿ ಗಣತಿ ಎಷ್ಟಾಗಿದೆ, ಸೊ ಎಲ್ಲಿವರೆಗೂ ಆಗಿದೆ ಅನ್ನೋದನ್ನ ಕೂಡ ಅವರು ತಿಳಿಸಿದ್ದಾರೆ. ಇನ್ನು ಶಾಲಾ ಶಿಕ್ಷಕರ ಮನವಿ ಮೇರೆಗೆ ಈ ಕ್ರಮನ ತೆಗೆದುಕೊಳ್ ತೆಗೆದುಕೊಳ್ತಾ ಇದೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ ಹಾಗೂ ಶಿಕ್ಷಕ ಒಂದು ಸಂಘದ ಹೆಚ್ಚುವರಿ ಹತ್ತು ದಿನಗಳ ಕಾಲ ಒಂದು ಕಾಲಾವಕಾಶ ಕೇಳಿ ಮನವಿ ಮಾಡಿದ್ದಾರೆ. ಈ ಮನವಿ ಪುರಸ್ಕರಿಸಿ ಎಂಟು ವರ್ಕಿಂಗ್ ಡೇಸ್ ರಜೆಯನ್ನು ಘೋಷಿಸಲಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಇನ್ನು ಜೊತೆಗೆ ರಜಾ ಅವಧಿಯನ್ನು ಮುಂದಿನ ದಿನಗಳಲ್ಲಿ ಹೆಚ್ಚುವರಿ ತರಗತಿಯನ್ನು ನಡೆಸಿ ಸರಿದೂಗಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಅಂದ್ರೆ ಇವಾಗ ಏನ್ ರಜಾ ಕೊಡ್ತಾರೆ ಅದನ್ನ ನಾವು ನೆಕ್ಸ್ಟ್ ಸ್ಕೂಲ್ ಮಾಡ್ತೀವಿ, ಯಾವ್ದಾದ್ರು ಸಂಡೇ ಸ್ಯಾಟರ್ಡೆ ಈ ತರ ಸ್ಕೂಲ್ ಮಾಡಿ ನಾವು ಅದನ್ನ ಸರಿದೂಗಿಸ್ಕೊಳ್ತೀವಿ ಅಂತ ತಿಳಿಸಿದ್ದಾರೆ. ಇನ್ನು ಪಿ ಯು ಉಪನ್ಯಾಸಕರಿಗೆ ಸಮೀಕ್ಷೆಯಿಂದ ವಿನಾಯಿತಿ ಕೊಟ್ಟಿದ್ದಾರೆ. ಯಾರೆಲ್ಲ ಒಂದು ಅಕ್ಟೋಬರ್ ಹನ್ನೆರಡರಿಂದ ದ್ವಿತೀಯ ಪಿ ಯು ಮಧ್ಯಂತರ ಪರೀಕ್ಷೆ ನಡೆಯುತ್ತಿರೋದ್ರಿಂದ ಆ ಪಿ ಯು ಉಪನ್ಯಾಸಕರಿಗೆ ವಿನಾಯಿತಿ ಕೊಟ್ಟಿದ್ದಾರೆ. ಇನ್ನು ಒಂದು ಪಾಯಿಂಟ್ ಎರಡು ಲಕ್ಷ ಶಿಕ್ಷಕರು ಸಮೀಕ್ಷೆಯಲ್ಲಿ ಇರ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಸೆಪ್ಟೆಂಬರ್ ಎರಡರಿಂದ ರಾಜ್ಯದ ಜನರ ಶೈಕ್ಷಣಿಕ ಮತ್ತು ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಶುರುವಾಗಿದೆ. ಈ ಸಮೀಕ್ಷೆ ಇವತ್ತು ಮುಗಿಯಬೇಕಿತ್ತು, ಆದ್ರೆ ಮುಗ್ದಿಲ್ಲ. ಇದರಲ್ಲಿ ಕೊಪ್ಪಳ ತೊಂಬತ್ತೇಳು ಪರ್ಸೆಂಟ್ ಕಂಪ್ಲೀಟ್ ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅರವತ್ತೆರಡರಷ್ಟಾಗಿದೆ. ಹೀಗೆ ವ್ಯತ್ಯಾಸಗಳಿವೆ. ಹೀಗಾಗಿ ಒಂದು ಶಿಕ್ಷಣ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಆಯೋಗ ಚರ್ಚಿಸಿದ್ದಾರೆ. ಇನ್ನು ಒಂದು ಲಕ್ಷ ಇಪ್ಪತ್ತು ಸಾವಿರ ಶಿಕ್ಷಕರು ಸೇರಿ ಅಂದ್ರೆ ಒಂದು ಲಕ್ಷದ ಅರವತ್ತು ಸಾವಿರ ಸಿಬ್ಬಂದಿ ಸಮೀಕ್ಷೆಯಲ್ಲಿ ತೊಡಗಿದ್ದಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು ಏನಾದ್ರೂ ಮೃತ ಶಿಕ್ಷಕರು ಈ ಒಂದು ಈ ಅವಧಿಯಲ್ಲಿ ಅಂದ್ರೆ ಈಗ ಸಮೀಕ್ಷೆಯಲ್ಲಿ ತೊಡಗಿಸ್ಕೊಂಡು ಏನಾದ್ರೂ ಪ್ರಾಬ್ಲಮ್ ಆಗಿ ಏನಾದ್ರೂ ಮೃತರಾದ್ರೆ ಅವ್ರಿಗೆ ಇಪ್ಪತ್ತು ಲಕ್ಷ ಪರಿಹಾರ ಕೊಡ್ತೀವಿ ಅಂತ ಕೂಡ ಅವರು ತಿಳಿಸಿದ್ದಾರೆ. ಹಾಗೆ ಆ ಖಾಸಗಿ ಶಾಲೆಯ ಮಕ್ಕಳಿಗೆ ಒಂದು ಎಂದಿನಂತೆ ಶಾಲೆ ಅಂತ ಕೂಡ ಅವರು ಹೇಳಿದ್ದಾರೆ. ಅಂದ್ರೆ ದಸರಾ ರಜೆ ವಿಸ್ತರಣೆಯು ಕೇವಲ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಸೊ ಖಾಸಗಿ ಶಾಲೆಗಳಿಗೆ ಆಯಾ ಒಂದು ಸಂಸ್ಥೆಯ ಸೂಚನೆಯಂತೆ ನಡೆಯುತ್ತೆ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು ಈ ಒಂದು ಈವರೆಗೆ ಒಂದು ಪಾಯಿಂಟ್ ಒನ್ ಒಂದು ಪಾಯಿಂಟ್ ಒಂದು ಐದು ಕೋಟಿ ಮನೆಗಳ ಸಮೀಕ್ಷೆ ಆಗಿದೆ. ಇನ್ನು ಮೂವತ್ತು ಲಕ್ಷ ಸಮೀಕ್ಷೆ ಬಾಕಿ ಇದೆ. ಅದಕ್ಕಾಗಿ ಸರ್ಕಾರ ಈ ತೀರ್ಮಾನ ಕೈಗೊಂಡಿದೆ. ಒಂದು ರಜೆಯ ದಿನಗಳಲ್ಲಿ ವಿಶೇಷ ತರಬೇತಿಗಳ ಒಂದು ತರಗತಿಗಳ ಮೂಲಕ ಸರಿದೂಗಿಸ್ತೀವಿ ಅಂತ ಸರ್ಕಾರ ಈ ಕ್ರಮಗೊಂಡ ಒಂದು ಕ್ರಮ ಕೈಗೊಂಡಿದೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಸಭೆಯಲ್ಲಿ D C M D K Shivakumar ಹಾಗೂ ಹಿಂದುಳಿದ ವರ್ಗಗಳ ಆಯೋಗ ಅಧ್ಯಕ್ಷರು ಸಿ ಎಸ್ ಶಾಲಿನಿ ರಜನೀಶ್ ಹೀಗೆ ಕೆಲವರು ಭಾಗಿಯಾಗಿದ್ರು. ಓಕೆ, ಒಟ್ಟಾರೆ ಈ ಒಂದು ದಸರಾ ರಜೆ ಎಕ್ಸ್ಟೆಂಡ್ ಆಗಿದೆ. ಸೊ ಕಾರಣ ಈ ಒಂದು ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅನ್ನೋದು. ಓಕೆನಾ? ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.